ನಮಸ್ಕಾರ ಸ್ನೇಹಿತರೆ, ನೀವು ನನ್ನ ಹಲವಾರು ಪೋಸ್ಟ್ಗಳನ್ನು ನೋಡ್ತೀರಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ತುಂಬ ಸಪೋರ್ಟ್ ಕೊಡ್ತೀರಿ. ಹಾಗಾಗಿ ನಿಮ್ಮ ಎಲ್ಲ ಒಂದು ಪ್ರೀತಿಯ ಅಭಿಮಾನಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಬಟ್ ಇಷ್ಟೆಲ್ಲ ಸಪೋರ್ಟ್ ಕೊಡುವ ನಿಮಗೆ ನನಗೆ ಗೊತ್ತಿರುವ ಕೆಲವು ಮಾಹಿತಿಗಳನ್ನು ನಿಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ, ಸಪೋಸ್ ನೀವು ತುಂಬ ಯಂಗಿರ್ತೀರ, ನಿಮ್ಮ ಮನೇಲಿ ಗೊತ್ತಿಲ್ಲದೆ ನಿಮ್ಮ ಅಪ್ಪ ಹತ್ರ ಅಮ್ಮ ಹತ್ರ ದುಡ್ಡು ಇಸ್ಕೊಂಡು ಯಾರಿಗೋ ಸ್ನೇಹಿತರಿಗೆ ಕೊಡೋಣ ಅಂತ ಒಂದು ಸಾವಿರ ರೂಪಾಯಿ, ನೋಡಿ ಸ್ನೇಹಿತರೆ, ಒಂದು ಸಾವಿರ ರೂಪಾಯಿನ ಇಸ್ಕೊಳ್ತೀರಿ. ಇಸ್ಕೊಂಡು ಅದನ್ನು ನಿಮ್ಮ ಸ್ನೇಹಿತರಿಗೆ ಕೊಡ್ತೀರಿ. ಸ್ನೇಹಿತರಿಗೆ ಎಷ್ಟು ವರ್ಷಕ್ಕೆ ಒಂದು, ನೀವು ಹೆಂಗಿರ್ತೀರ, ಈಗೊಂದು ಇಪ್ಪತ್ತು ವರ್ಷ ಅಂತ ಇಟ್ಕೊಳ್ಳಿ. ಸೊ ಎವರೇಜ್ ಒಂದು ಮೂವತ್ತು ವರ್ಷಕ್ಕೆ ಮಾರ್ಕೆಟಲ್ಲಿ average fifteen percent compound interest growth work ಆದರೆ, ಯಾಕಂದರೆ ಅದು ಮ್ಯೂಚುವಲ್ ಫಂಡು ಶೇರ್ ಮಾರ್ಕೆಟಲ್ಲಿ ಆ ಒಂದು ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ನೀವು ಕೇವಲ ಕೊಡುವ ಒಂದು ಒಂದು ಸಾವಿರ ನಿಮ್ಮ ಸ್ನೇಹಿತರಿಗೋ ಅಥವಾ ಯಾರಿಗೋ ಫ್ರೀಯಾಗಿ ಉಚಿತವಾಗಿ ಕೊಡ್ತೀನಿ ಅಂತ ಇಟ್ಕೊಳ್ಳಿ. ಹದಿನೈದು ಪರ್ಸೆಂಟ್ ಅದೇನಾದರೂ ಮಾರ್ಕೆಟು ಹದಿನೈದು ಪರ್ಸೆಂಟ್ ಕೊಟ್ಟರೆ ಅದರ ಮೂವತ್ತು ವರ್ಷದ ನಂತರ ಅದರ ಬೆಲೆ ಬಂದು ಅರವತ್ತು ಸಾ ಆರು ಸಾವಿರದ ಎರಡುನೂರ ಹನ್ನೆರಡು. ಎಷ್ಟು ಹೇಳಿ? ಅರವತ್ತಾರು ಸಾವಿರದ ಎರಡುನೂರ ಹನ್ನೆರಡು, sixty six thousand two hundred and twelve. So ಒಂದು ಸಾವಿರ ಅಂತ ನೀವು ಇವಾಗ ಅಂದ್ಕೋಬೋದು, ಬಟ್ ಮೂವತ್ತು ವರ್ಷ ಆದಮೇಲೆ ಅದರ ಬೆಲೆ ಅರವತ್ತಾರು ಸಾವಿರ. ಯಾಕಂದರೆ ನೀವು ಇನ್ನೂ ಹೆಂಗಿರ್ತೀರಿ. ಅದನ್ನೇ ನಿಮಗೆ ಗೊತ್ತಿಲ್ಲದೆ ನೋಡಿ, ಒಂದು ಸಾವಿರ ಬದಲು ನೀವು ಹತ್ತು ಸಾವಿರ ಏನಾದರೂ ಸುಮ್ಮನೆ ಎಲ್ಲೋ ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಹೋಗಿ ಮಜಾ ಮಾಡೋಕ್ಕೆ ಏನಾದರೂ ನೀವು ಖರ್ಚು ಮಾಡಿದರೆ, ಅಯ್ಯೋ ಹತ್ತು ಸಾವಿರ ಹೋದರೆ ಹೋಯ್ತು ಬಿಡು ಅಂತ ನೀವು ಅಂದ್ಕೊಂಡ್ರೆ ಸ್ನೇಹಿತರೆ, ಮೂವತ್ತು ವರ್ಷದ ನಂತರ ಅದರ ಬೆಲೆ ಅಪ್ರಾಕ್ಸಿಮೇಟ್ ಆರು ಲಕ್ಷ ಅರವತ್ತು ಸಾವಿರ. ಸೊ ಇವತ್ತು ನಿಮಗೆ ಹತ್ತು ಸಾವಿರ ಖರ್ಚು ಅಂತ ಅಂದ್ಕೋಬೋದು, ಬಟ್ ಅದರ ಫ್ಯೂಚರ್ ವ್ಯಾಲ್ಯೂ ಆರು ಲಕ್ಷ ಅರವತ್ತು ಸಾವಿರ. ಯಾಕಂದರೆ ಇದು ನಿಮ್ಗೆ ಗೊತ್ತಾದರೆ ದುಡ್ಡಿನ ಬೆಲೆ, ಈ ಒಂದು Compoundintrest ಬೆಲೆ ಗೊತ್ತಾದರೆ ಯಾವತ್ತೂ ನೀವು ಆ ರೀತಿ ಖರ್ಚು ಮಾಡಲ್ಲ ಅನ್ನೋ ಉದ್ದೇಶದಿಂದ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನೀವೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗಾಗಿ ನಿಮಗೆ ಏನಾದರೂ ಒಂದು ಅನುಕೂಲವಾಗ ಉಪಯೋಗವಂತ ಮಾಹಿತಿ ಕೊಡಬೇಕಂತ ಅನ್ನಿಸ್ತು, ಕೊಡ್ತಾಯಿದ್ದೀನಿ. ಇದನ್ನು ನೋಡಿ ಸ್ನೇಹಿತರೆ, ಬೈ ಚಾನ್ಸ್ ಒಂದು ಲಕ್ಷ, ಅಯ್ಯೋ ಅವರು ತುಂಬ ಏನೋ ಕೇಳ್ತಾ ಇದ್ದಾರೆ ಕೊಟ್ಬಿಡೋಣ, ಹೋಗಲಿ ಬಿಡು, ಸ್ನೇಹ ಸ್ನೇಹದಲ್ಲಿ ಕೊಟ್ಬಿಡೋಣ ಅಂತ ನೀವೇನೋ ಅಂದ್ಕೊಂಡು ಒಂದು ಲಕ್ಷ ಕೊಟ್ಟರೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಕೆಲಸಕ್ಕೆ ಅರ್ಜೆಂಟ್ ಅವ್ರ ಕೆಲಸ ಇರುತ್ತೆ ಅಂತ ಇಟ್ಕೊಳ್ಳಿ. ಸ್ನೇಹಿತರೆ, ಸಾಧ್ಯತೆ ಇದೆ ಈ ರೀತಿ ಆಗುವಂಥ. ಸೊ ಒಂದು ಲಕ್ಷ ಕೊಟ್ಟು ನೀವು ಹದಿನೈದು ವರ್ಷ ಬಿಟ್ಟು ಸೊ ಹದಿನೈದು ಪರ್ಸೆಂಟ್ ಗ್ರೋತ್ ಇದ್ದರೆ ಮೂವತ್ತು ವರ್ಷಕ್ಕೆ ಅದರ ಬೆಲೆ ಬಂದು ಅರವತ್ತಾರು ಲಕ್ಷ. ನೀವೇನಾದರೂ ಇವತ್ತು ಒಂದು ಲಕ್ಷ ಹೋದರೆ ಹೋಯ್ತು ಬಿಡು ಅಂತ ಕೊಟ್ಟರೆ ಮೂವತ್ತು ವರ್ಷದ ನಂತರ ಅದರ ಬೆಲೆ ಸುಮಾರು ಅರವತ್ತಾರು ಲಕ್ಷ ಆಗಿರುತ್ತದೆ. ಯೋಚನೆ ಮಾಡಿ. ಸೊ ಹಾಗಾಗಿ ನಿಮಗೆ ಅನುಕೂಲ ಆಗುತ್ತೆ ಅಂತ ಈ ಮಾಹಿತಿಯನ್ನು ಕೊಡ್ತಾಯಿದ್ದೀನಿ. ಬೈ ಚಾನ್ಸು ಅದೇ ನೀವು ಐದು ಲಕ್ಷ ಕೊಟ್ಟರೆ ನೀವು ನಂಬ್ತಿರಲ್ವೋ, ಮೂವತ್ತು ವರ್ಷದ ನಂತರ ಅದರ ಬೆಲೆ ಮೂರು ಕೋಟಿ ಮೂವತ್ತೊಂದು ಲಕ್ಷ. ಯೋಚನೆ ಮಾಡಿ. ನಾನು ಯಾಕೆ ಇದನ್ನೆಲ್ಲ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಹಣದ ಬೆಲೆ, compound interest, value of compound interest ಅಂತೀವಿ, ಚಕ್ರಬಡ್ಡಿ ಅಂತೀವಲ್ಲ. ಹಾಗಾಗಿ ಇದು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದರೆ ಇದು ಚಕ್ರಬಡ್ಡಿ ರೀತಿಯಲ್ಲಿ ನಿಮಗೆ ಕೆಲಸ ಮಾಡಿ ಕೊಡ್ತದೆ. ನೀವು ಇವತ್ತು ಐದು ಲಕ್ಷ ಕಣ್ಣು ಮುಚ್ಕೊಂಡು ಇಟ್ಟರೂ ಸಹಿತ ಮೂವತ್ತು ವರ್ಷದ ಮೇಲೆ ಅದರ ಬೆಲೆ ಮೂರು ಲಕ್ಷ ಮೂರು ಕೋಟಿ ಮೂವತ್ತು ಲಕ್ಷ ಹತ್ತತ್ರ ಆಗುವ ಸಂಭವ ಇರ್ತದೆ. ಬಹುಶಃ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿರ್ತೀನಿ. ದಯವಿಟ್ಟು ಯಾರೂ ಅನ್ನೆಸೆಸರಿ ಖರ್ಚನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.